ಅದ್ಗೆ ಆ ಕಡೆ ಯಾಕೆ ಹೋಗ್ತಾ ಇದೀರಾ? ಬನ್ನಿ ಈ ಕಡೆ, ನಮ್ಮನೆ ಇರೋದಲ್ವಾ? ಅಯ್ಯೋ ಬಾ ನಂದಿನಿ, ನಮ್ಮನೆಗೆ ಹೋಗ್ಬಿಟ್ಟು ಆಮೇಲೆ ನಿಮ್ಮ ಮನೆಗೆ ಹೋಗೋಣ ಬಾ. ಅಯ್ಯೋ ಅದಕ್ಕೆ ಈಗಲೇ ಅಲ್ಲಿ ಅಂಗಡಿಲೆಲ್ಲ ಅಲ್ದು ಸುಸ್ತಾದಂಗಾಗಿದೆ. ಈಗ ಅಲ್ಲಿ ನಿಮ್ಮನೆ ಹತ್ರ ಬಂದು ಮತ್ತೆ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅಯ್ಯೋ ಏನು ಲೇಟ್ ಆಗಲ್ಲ, ಏನೂ ಇಲ್ಲ, ಬಾ ಹೋಗ್ಬಿಟ್ಟು ನಿಮ್ಮಪ್ಪ ಅಮ್ಮ ನಿಮ್ಮ ಅಣ್ಣ ಎಲ್ರನ್ನೂ ಮಾತಾಡ್ಸ್ಕೊಂಡು ಆಮೇಲೆ ನಿಮ್ಮ ಮನೆಗೆ ಕರ್ಕೊಂಡೋಗಿ ಬಿಡ್ತೀನಿ. ಹಾ, ಮಾತಾಡ್ಸ್ಕೊಂಡು ಏನನ ಶರ್ಬತ್ತೋ ಏನಾದ್ರೂ ಮಾಡ್ತೀನಿ, ಬಿಸಿಲು ಜಾಸ್ತಿ ಐತೆ, ಕುಡ್ದ್ಬಿಟ್ಟು ನಿಧಾನಕ್ಕೆ ನಿಮ್ಮ ಮನೆಗೆ ಹೋಗೋಣ ಬಾ. ಸರಿ ಅದಕ್ಕೆ ಆಯ್ತು. ಅಲ್ಲ ಅದಕ್ಕೆ ಗಂಗೆಗೆ ಮನೆ ಬಿಟ್ಟು ಹೋಗೋಂಥದ್ದು ಏನಾಯ್ತು? ಅಲ್ಲ ಛೇ, ಅವಳು ಇರ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಏನ್ ಮಾಡೋದು ನಂದಿನಿ, ಅವಳು ಕೊಬ್ಬು ಜಾಸ್ತಿ ಬಂದೈತೆ ಅವಳಿಗೆ. ಹಾ, ಮುಂಚೆ ಯಾವ ತರ ಇದ್ಲು ಗೊತ್ತಾ ಮದ್ವೆಗೂ ಮುಂಚೆಲೆ? ನಿನಗೂ ಗೊತ್ತು ತಾನೆ, ಎಷ್ಟು ಒಳ್ಳೆ ಹುಡುಗಿ ಅಂತ ಅನ್ಕೊಂಡಿದ್ವಿ. ಸೂರ್ಯನ್ಗೆ ಇವಳೆ ತಕ್ಕನ ಜೋಡಿ, ನಮ್ಮ ಮನೆಗೆ ಬಂದ್ರೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ ನನಗೂನು ಅಂತ ಹೇಳಿ ನನಗೂ ಅನ್ನಿಸ್ತು. ಅದಕ್ಕೆ ನಾನೇ ಮುಂದೆ ನಿಂತು ಮದುವೆ ಮಾಡ್ಸಿದ್ದೀನಿ. ಅದೇ ಈಗ ನೋಡಿದ್ರೆ ನಮ್ಗೆ ಈ ಮನೆಗೆ ಇರಕ್ ಇಷ್ಟ ಇಲ್ಲ, ನಮಗೆ ಸ್ವತಂತ್ರ ಇಲ್ಲ, ನಾವು ಬೇರೆ ಮಾಡ್ಕೊಂಡು ಹೋಗೋಣ ಹಂಗೆ ಹಿಂಗೆ ಅಂತ ದೊಡ್ಡ ಜಗಳನೇ ಮಾಡ್ಕೊಂಡು ಸೂರ್ಯನ ಹತ್ರ ಮನೆ ಬಿಟ್ಟು ಅದೇ ಹೋಗಿದ್ದಾಳೆ ನೋಡು ನಂದಿನಿ. ಈ ತರ ಮಾಡ್ತಾರ ಯಾರಾದ್ರೂ? ಹೌದು, ಅದಕ್ಕೆ ನಾನು ಈ ತರ ಅವಳು ಚೇಂಜ್ ಆಗ್ತಾಳೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಛೇ, ಅಲ್ಲ ಮನೆ ಒಡೆಯೋ ಬುದ್ಧಿ ಅವಳಿಗೆ ಯಾಕಾದ್ರೂ ಬಂತೋ ಏನು? ಅಲ್ವಾ? ಹಿಂಗೆ ನಂದಿನಿ, ದುಡ್ಡು ನೋಡಿದ ತಕ್ಷಣ ಕೆಲವರು ಚೇಂಜ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ಅದ್ರಾಗೆ ನಮ್ ಗಂಗಾನು ಒಬ್ಳು ಹಾ ಅಂತವಳೆ. ದುಡ್ಡು ಬಂದ್ ನೋಡಿದ ತಕ್ಷಣ ಅವಳಿಗೆ ಆಸೆ ಬಂದೈತಿ, ಅದಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದಾಳೆ. ಹೋಗ್ಲಿ ಬಿಡು, ಈಗ ಮನೆ ಬಿಟ್ಟು ಹೋಗಿದ್ದಾಳೆ, ಅವಳಿಗೆ ಒಂದ್ ಸ್ವಲ್ಪ ದಿನ ಹೋದ್ರೆ ಬುದ್ಧಿ ಬರುತ್ತೆ, ಯಾಕಾದ್ರೂ ಬಿಟ್ಟು ಹೋದ್ನು ಅಂತ. ಹಾ, ಸೂರ್ಯನಂತ ಗಂಡ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿದ್ಲು ಅವಳು. ಹಾ, ನನ್ನಂಗೇನಾದ್ರೂ ಕಷ್ಟ ಆಗಿದ್ರೆ ಅವಳು ಒಂದ್ ತಿಂಗಳು ನೆಟ್ಟಿಗೆ ಸಂಸಾರ ಮಾಡ್ತಿರ್ಲಿಲ್ಲ. 2 ವರ್ಷ 2 ವರ್ಷ ನಿಮ್ಮ ಅಣ್ಣ ನನ್ನ ಸರಿಯಾಗಿ ಮಾತೇ ಆಡಿಸ್ತಾ ಇರ್ಲಿಲ್ಲ ಪ್ರೀತಿಯಿಂದನ. ಹಾ, ನಾನು ಹೆಂಗೆ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿರ್ಬೇಕು ಹೇಳು ನಂದಿನಿ. ಹೌದು ಅದಕ್ಕೆ ನಿಮ್ಮನ್ನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಅಲ್ಲ ನಿಮ್ ಕಷ್ಟದ ಮುಂದೆ ಆ ಗಂಗಾ ಈ ಕಷ್ಟ ಏನು ಅಲ್ಲ. ನಮ್ ಸೂರ್ಯಣ್ಣ ಎಷ್ಟು ಫ್ರೆಂಡ್ಲಿ ಆಗಿರ್ತಾನೆ ಎಲ್ಲರ ಜೊತೆನು. ಆ ತರ ಅವನ ಜೊತೆ ಚೆನ್ನಾಗಿರೋದ್ ಬಿಟ್ಟು ಜಗಳ ಮಾಡ್ಕೊಂಡು ಹೋಗಿದ್ದಾಳಲ್ಲ ಅವಳು. ಅಯ್ಯೋ, ಅವಳಿಗೆ ಬುದ್ಧಿ ಇಲ್ಲ ಅಂತಾನೆ ಹೇಳ್ಬೇಕು. ಬಿಡಿ ಹೋಗ್ಲಿ. ಬಾ ನಂದಿನಿ, ಏನ್ ಮಾಡಕ್ಕಾಗುತ್ತೆ, ಅವಳಾಗಿ ಅವಳು ಹೋಗಿದ್ದಾಳೆ ಈಗ ಮನೆ ಬಿಟ್ಟು. ಆಮೇಲೆ ಅವಳಿಗೆ ಪಶ್ಚಾತ್ತಾಪ ಆದಾಗ ಮತ್ತೆ ಬರ್ತಾಳೆ. ಹೌದೌದು, ನಾನಾಗಿ ನಾನು ಮನೆ ಬಿಟ್ಟು ಬಂದಿಲ್ಲ. ನಾನು ಮನೆ ಬಿಟ್ಟು ಬರೋದಕ್ಕೆ ಕಾರಣ ಆ ಮನೆಯವರು, ನೀವು. ಗಂಗಾ, ಏನ್ ಗಂಗಾ, ಅಲ್ಲ ಮತ್ತೆ ಯಾವಾಗ ಬರ್ತೀಯ ಮನೆಗೆ? ನಾನ್ ಬರಲ್ಲ. ಅಲ್ಲ ನನ್ ಗಂಡ ನನ್ನ ಮಾತು ಕೇಳಿಲ್ಲ ಅಂತ ಅಂದ್ಮೇಲೆ ನಾನು ಯಾಕೆ ಆ ಮನೆಗಿರ್ಲಿ? ಆ ಮನೆಗೆ ನಾನು ಒಂಥರ ಕೆಲಸದವಳ ತರ ಇದ್ದೀನಿ. ಹಾ, ಎಲ್ಲರೂ ನಿಮ್ ಮೇಲೇನೆ ಪ್ರೀತಿ, ಅತ್ತೆಗೂ ಮಾವನ್ಗೂ ನನ್ ಗಂಡಗೂ ನಿಮ್ ಗಂಡಗೂ ಎಲ್ಲರಿಗೂ ನಿನ್ ಮೇಲೇನೆ ಜಾಸ್ತಿ ಪ್ರೀತಿ ಅಂದ್ಮೇಲೆ ನಾನು ಯಾಕೆ ಆ ಮನೆಗಿರ್ಬೇಕು? ನನಗೆ ಬೆಲೆ ಇಲ್ಲ ಅಂದ್ಮೇಲೆ ನಾನು ಅಲ್ಲಿ ಇರಕ್ಕೆ ಇಷ್ಟಪಡಲ್ಲ. ನಾನು ಯಾವತ್ತೂ ಸ್ವತಂತ್ರ ಇದ್ದವಳು. ನಮ್ಮ ತವ್ರ ಮನೆಗೂ ಅಷ್ಟೇನೆ, ನಾನು ಈಗಲೂ ಅಷ್ಟೇನೆ, ಹಂಗೆ ಇರಕ್ಕೆ ಇಷ್ಟಪಡ್ತೀನಿ. ಹಾ, ಇನ್ನೊಬ್ರು ಕೈ ಕೆಳಗೆ ಇರಕ್ಕೆ ಇಷ್ಟಪಡಲ್ಲ. ಅದಕ್ಕೇನೆ ನಾನೇನೇನು ಏನ್ ಮೋಸ ಮಾಡ್ತಾ ಇಲ್ವಲ್ಲ, ನಮಗೆ ಬರ್ಬೇಕಾಗಿರೋ ಭಾಗ ಕೇಳಿದೆ ಅಷ್ಟೇನೆ, ಅದು ತಪ್ಪಾ?
ಅಯ್ಯೋ ಗಂಗಾ, ನೀನ್ ಕೇಳೋದು ತಪ್ಪಲ್ಲ, ಕೇಳೋ ರೀತಿ ತಪ್ಪು. ಅಲ್ಲ, ಈಗ ಏನಾಗಿದೆ ಅಂತ ಭಾಗ ಹೋಗೋದಕ್ಕೆ ಕೇಳ್ತಾ ಇದೆಯಾ ಹೇಳು? ಹಾ, ಎಲ್ರು ಅನ್ಯೋನ್ಯವಾಗಿರ್ಬೇಕಾದ್ರೆ ನೀನ್ ಸುಮ್ನೆ ಭಾಗ ಕೇಳ್ಬಿಟ್ಟು ಅಣ್ಣಗ್ ಬೇಜಾರ್ ಮಾಡಿದ್ಯಲ್ಲ. ಸೂರ್ಯ ಅಣ್ಣಂಗೆ ಬೇರೆ ಮಾಡ್ಕೊಂಡು ಇರಕ್ಕೆ ಇಷ್ಟ ಇಲ್ಲ ಗೊತ್ತಾ? ನನ್ ಮದ್ವೆ ಆದ್ರೂ ಸಾಯತಕ್ಕನು ನಮ್ಮ ಅಣ್ಣ ಅತ್ತಿಗೆ ಜೊತೆಗೆ ಇರಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ದ. ನೀನ್ ಅಂತದ್ರಲ್ಲಿ ಅವನ್ ಮನ್ಸು ಅರ್ಥ ಮಾಡ್ಕೊಂಡು ನಡ್ಕೋಬೇಕು ತಾನೇ. ಅದ್ ಬಿಟ್ಬಿಟ್ಟು ಈ ತರ ಭಾಗ ಕೇಳಿದ್ರೆ ಅವ್ನಿಗೆ ಸಿಟ್ ಬರ್ದೇ ಇರುತ್ತಾ? ಅವ್ನ್ಗೆ ಯಾವತ್ತೂ ಖುಷಿ ಖುಷಿಯಾಗಿ ಫ್ರೆಂಡ್ಲಿ ಆಗಿ ಫ್ಯಾಮಿಲಿ ಜೊತೆ ಇರೋದು ಅಂದ್ರೆ ತುಂಬಾ ಇಷ್ಟ ಗೊತ್ತಾ? ಅದನ್ನೆಲ್ಲ ನೀನ್ ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ನೀನ್ ಈ ತರ ಮನೆ ಬಿಟ್ಟು ಬರ್ಬೇಕಾಗಿರ್ಲಿಲ್ಲ. ಅವ್ರಿಗೆ ಅದಿಷ್ಟ ಇರ್ಬೋದು, ಆದ್ರೆ ನನಗೆ ಆ ತರ ಎಲ್ಲನ ಫ್ಯಾಮಿಲಿ ಜೊತೆ ಇರೋದು ಇಷ್ಟ ಇಲ್ಲ. ನಾವೇ ಸಪರೇಟ್ ಆಗಿ ಯಾರು ಅಂಗಲ್ಲು ಇಲ್ದಲೇನೆ ನಾನು ನನ್ ಗಂಡ ಇಬ್ರೇ ಇರ್ಬೇಕು ಅಂತ ನನಗೆ ಆಸೆ. ಏನ್ ಗಂಗಾ, ಅಲ್ಲ ಸೂರ್ಯನ ನೀನ್ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? ಗಂಡನ್ಗೋಸ್ಕರ ನಿನ್ನ ಈ ಆಸೆನ ಬಿಡ್ಬೋದಲ್ಲ? ಇದ್ರಿಂದ ನಿನಗೇನೆ ಲಾಭ ನೋಡು. ಒಂದ್ ಫ್ಯಾಮಿಲಿ ಜೊತೆ ಇದ್ರೆ ಎಷ್ಟು ಸಂತೋಷ ಇರುತ್ತೆ ಗೊತ್ತಾ? ಮನೇಲಿ ಗಂಡ ಹೆಂಡತಿ ಇಬ್ರೇ ಇದ್ರೆ ಏನ್ ಸಂತೋಷ ಇರುತ್ತೆ ಹೇಳು? ಒಬ್ರು ಮುಖ ಒಬ್ರು ಯಾವಾಗ್ಲೂ ನೋಡ್ಕೊಂಡೇ ಇರ್ಬೇಕು. ಆದ್ರೆ ಫ್ಯಾಮಿಲಿ ಜೊತೆ ಇದ್ರೆ ಅತ್ತೆ ಮಾವ, ಅಣ್ಣ ಅತ್ತಿಗೆ ಎಲ್ರೂ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಒಂದ್ ವೇಳೆ ಗಂಡ ಹೆಂಡತಿ ಇಬ್ರು ಇದ್ರೂನು ಜಗಳ ಆಡಿದ್ರೆ ಅವಾಗ ಯಾರು ಬಿಡ್ಸಕ್ ಬರ್ತಾರೆ? ಅದೇ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಇದ್ರೆ ಯಾರಾದ್ರೂ ಒಬ್ರು ಬುದ್ಧಿ ಹೇಳಿ ಸುಮ್ನಿರಿಸ್ತಾರೆ, ಗಂಡಗಾಗ್ಲಿ ಹೆಂಡತಿಗಾಗ್ಲಿ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡೆ ನೀನು ಈ ತರ ಮಾಡೋದು ತಪ್ಪು ಗಂಗಾ. ಈಗ ಅದೆಲ್ಲ ಮರ್ತ್ಬಿಟ್ಟು ಸುಮ್ನೆ ಮನೆಗ್ ಬಾ ಗಂಗಾ. ಓ, ನಿಮ್ಗೇನು ಎಲ್ಲ ಈಗ ನಿಮ್ ಗಂಡ ಸರಿಯಾಗಿದ್ದಾರೆ, ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೊಂತಾ ಇದ್ದಾರೆ, ನೀವ್ ಹೇಳ್ದಂಗೆ ಕೇಳ್ತಾರೆ. ಇನ್ನು ನನ್ ಗಂಡ ಅತ್ತಿಗೆ ಅತ್ತಿಗೆ ಅಂತ ನೀವ್ ಏನ್ ಹೇಳಿದ್ರು ನಿಮ್ ಮಾತ ತೆಗೆದು ಹಾಕೋದಿಲ್ಲ. ಅದಕ್ಕೆ ನಿಮ್ಗೆ ಯಾವ ತೊಂದ್ರೆನೂ ಇಲ್ಲ, ಅಲ್ಲಿ ಸಂತೋಷವಾಗಿದ್ದೀರಾ. ಅದಕ್ಕೆ ನಿಮ್ಗೆ ಬೇರೆ ಹೋಗಕ್ಕೆ ಇಷ್ಟ ಇಲ್ಲ. ಆದ್ರೆ ನನಗೆ ಒಳ್ಳೆ ಹಿಂಸೆ ಆಗ್ತೈತಿ. ಒಂದ್ 10 ರೂಪಾಯಿ ದುಡ್ಡು ಖರ್ಚು ಮಾಡಂಗಿಲ್ಲ, ಏನಾರ ತಗೊಳಂಗಿಲ್ಲ ಸ್ವತಂತ್ರವಾಗಿ. ಏನ್ಕೆ ಎತ್ತ ಅಂತ ಹೇಳಿ ಎಲ್ಲ ಲೆಕ್ಕ ಕೊಡ್ಬೇಕು. ಅಯ್ಯೋ ಗಂಗಾ, ಲೆಕ್ಕ ಕೇಳ್ತಾರೆ ಹಂಗಂತೇಳಿ ಅಷ್ಟಕ್ಕೆ ಸಿಟ್ ಮಾಡ್ಕೊಂಡು ಈ ತರ ಬೇರೆ ಮನೆ ಮಾಡುವಂತ ಮಾತು ಯಾಕೆ ಆಡ್ತೀಯ ಹೇಳು? ನೀನು ಆ ಅಣ್ಣನ್ ಜೊತೆ ಚೆನ್ನಾಗಿರ್ಬೇಕು ಗಂಗಾ, ಅದೇ ನನ್ನ ಆಸೆ. ನಂದೂನು ಸೀಮಂತ ನಾಳೆ, ತಪ್ಪದೆ ನೀನು ಬರ್ಲೇಬೇಕು ಅಣ್ಣನ್ ಜೊತೆಗೆ. ನಿಮ್ಮ ಅಣ್ಣಂಗೆ ಹೇಳು ಈ ಮಾತ. ಗಂಗಾನು ಕರ್ಕೊಂಬಾ ಅಂತಾನೆ. ಅವ್ರು ಬಂದ್ ಕರೆದ್ರೆ ನಾನು ಬರ್ತೀನಿ. ಆಯ್ತು ಗಂಗಾ, ಆದ್ರೆ ನೀನು ಮತ್ತೆ ಬೇರೆ ಮಾಡೋದು ಅದು ಇದು ಅಂತೇಳಿ ಮಾತಾಡ್ಬೇಡ. ಬೇಕು ಅಂದ್ರೆ ನಾನೇ ಸೂರ್ಯ ಅಣ್ಣಂಗೆ ಹೇಳಿ ಕರ್ಕೊಂಬರಕ್ ಹೇಳ್ತೀನಿ. ಅದೆಲ್ಲ ಆಮೇಲೆ ನೋಡೋಣ. ಮೊದಲು ಅವರೇ ಬಂದು ನನ್ನ ಸಾರಿ ಕೇಳಿ ಕರ್ಕೊಂಬರ್ಬೇಕು ಅಷ್ಟೇನೆ. ಏನ್ ಗಂಗಾ, ಅಲ್ಲ ಗಂಡ ನಿನ್ನ ಹತ್ರ ಸಾರಿ ಕೇಳ್ಬೇಕಾ? ಅಲ್ಲ ಗಂಡನ ಮನ್ಸ ನೀನ್ ನೋಯಿಸ್ಬಿಟ್ಟು ನೀನೇ ಮನೆ ಬಿಟ್ಟು ಬಂದು ಹಿಂಗೆ ಗಂಡನೇ ಸಾರಿ ಕೇಳ್ಬೇಕು ಅಂದ್ರೆ ತಪ್ಪು ಮಾಡಿರೋದು ನೀನು ತಾನೇ? ನಾನೇನ್ ತಪ್ಪು ಮಾಡ್ದೆ, ನಾನೇನ್ ತಪ್ಪು ಮಾಡ್ದೆ ಅಂತ ಅವ್ರು ತಾನೇ ನನ್ ಕೆನ್ನೆ ಹೊಡೆದಿದ್ದು. ಅಯ್ಯೋ, ಏನೋ ಎಂಟಿ ಅನ್ನೋ ಅಧಿಕಾರದಲ್ಲಿ ಒಂದೇಟು ಹೊಡೆದಿದ್ದಾನಪ್ಪ, ಅಷ್ಟಕ್ಕೇನೆ ಅವ್ನು ಸಾರಿ ಕೇಳಬೇಕು ಅಂದ್ರೆ ನೀನು ಭಾಗ ಕೇಳಿ ಬೇರೆ ಹೋಗೋಣ ಅಂತ ಹೇಳಿದ್ಕೆ ತಾನೇ ಅವನಿಗೆ ಸಿಟ್ಟು ಬಂದು ಹೊಡೆದಿರೋದು. ಹಾ, ನಿಂದು ತಪ್ಪಿದೆ, ಈಗ ಅವನದು ಹೊಡೆದಿರೋದು ತಪ್ಪು. ಇಬ್ರು ಸಾರಿ ಕೇಳೋದೇನು ಬೇಡ. ಬೇಕು ಅಂದ್ರೆ ಅವನ್ನ ಕಳಿಸ್ತೀನಿ. ನೀನು ಯಾವುದೇ ರೀತಿಲೂ ಜಗಳ ಗಿಗಳ ಮಾಡ್ದಲೆ ಮನೆಗೆ ಬರೋದಾದ್ರೆ ಬರ್ತಾನೆ ಅವನು. ನೀನು ಈ ತರ ಸಾರಿ ಕೇಳಬೇಕು ಅದು ಇದು ಅಂತಂದ್ರೆ ಅವನಂತೂ ಸಾರಿ ಕೇಳಲ್ಲ, ಬರಲ್ಲ. ಯಾಕೆಂದ್ರೆ ತಪ್ಪು ನಿಂದೆ ಅಂತ ಎಲ್ರಿಗೂ ಗೊತ್ತು. ಹೌದೌದು, ನಾನೇನ್ ತಪ್ಪು ಮಾಡಿದೆ ಅಂತ ಎಲ್ರು ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ. ಓ, ಏನೋ ನಮಗೆ ಬರ್ಬೇಕಾಗಿರೋ ಆಸ್ತಿನ ಕೇಳ್ಕೊಂಡ್ವಿ, ಭಾಗ ಹೋಗೋಣ ಅಂತಾನ, ಅದೇ ತಪ್ಪಾ? ಯಾವತ್ತಿದ್ರು ಬೇರೆ ಮಾಡ್ಕೊಳ್ಳೇಬೇಕು ತಾನೆ. ಎಷ್ಟ್ ದಿನ ಅಂತೇಳಿ ಹಿಂಗೆ ಜೊತೆಲಿರಕ್ಕಾಗುತ್ತೆ ನಾವು ನೀವು? ಹಾ, ಹೊಂದಾಣಿಕೆ ಆಗಲ್ಲ. ಅಣ್ಣ ತಮ್ಮರು ಮದ್ವೆಗಿನ ಮುಂಚೆಲೆ ಚೆನ್ನಾಗಿರ್ತಾರೆ, ಮದ್ವೆ ಆದ್ಮೇಲೆ ಏನಾದ್ರೂ ಜಗಳ ಬಂದೇ ಬರ್ತವೆ. ಅದಕ್ಕೆ ಜಗಳ ಬೇಡ, ಬೇರೆ ಮಾಡ್ಕೊಂಡಿರೋಣ ಅಂತ ಹೇಳ್ದೆ ಅಷ್ಟೇನೆ. ಹಾ, ಅದೇನು ಯಾವ ತಪ್ಪು ಅಲ್ಲ, ನನ್ಗೇನು ಅದ್ರಲ್ಲಿ ಯಾವ ತಪ್ಪುನು ಕಾಣಿಸ್ತಾ ಇಲ್ಲ, ಅವ್ರು ಹೊಡೆದಿರೋದೇ ತಪ್ಪು. ಸರಿ, ನಮಗೂ ನಿಮ್ಗೂ ಯಾಕೆ ಮಾತು ಬಿಡಿ, ನಾನು ಹೋಗ್ತೀನಿ. ಹಾ, ನಮ್ಮ ಅಪ್ಪ ಅಮ್ಮನಿಗೆ ನಾನೇನು ಭಾರ ಇಲ್ಲ. ನನಗೂ ವಿದ್ಯೆ ಗೊತ್ತು, ಏನಾದ್ರೂ ಕೆಲಸ ಮಾಡಿ ಜೀವನ ಮಾಡ್ತೀನಿ. ಹಾ, ನಾನೇನು ತೀರಾನ ಯಾರನ್ನೂ ನೆಚ್ಕೊಂಡಿಲ್ಲ, ಯಾರು ನಾನು ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡೋದು ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಯ್ಯೋ, ಇದೇನೇ ನಂದಿನಿ, ಇವಳು ಈ ತರ ಮಾತಾಡ್ಬಿಟ್ಲು. ಛೇ, ಹೋಗ್ಲಿ ಬಿಡಿ ಅತ್ಗೆ, ಈಗ ನನ್ನ ಸೀಮಂತ ಇದೆ, ಸುಮ್ಮನೆ ಯಾಕೆ ಅಣ್ಣನ್ನು ಕಳಿಸ್ಬೇಡಿ ಏನು ಬೇಡಿ, ಸುಮ್ಮನೆ ಯಾಕೆ ಅವನು ಬೇಜಾರು ಮಾಡ್ಕೊಂತಾನೆ. ಇವಳು ಇನ್ನೂ ಸ್ವಲ್ಪ ಮನಸ್ಸು ಬದಲಾಗಿರೋ ತರ ಕಾಣಲ್ಲ, ಇನ್ನೊಂದ್ ಸ್ವಲ್ಪ ದಿನ ತವ್ರ ಮನೇಲಿ ಇರ್ಲಿ. ಹಾ, ಈಗ ನಡೀರಿ, ನನ್ನ ಸೀಮಂತ ಸಂತೋಷನ ಎಲ್ರೂ ಅನ್ಭವಿಸೋಣ. ಹಾ, ಈ ಗಂಗನ ವಿಷಯ ಬಿಟ್ಟಾಕಿ ನಡೀರಿ, ಮನೆಗೆ ಹೋಗೋಣ ಈಗ. ಹ್ಞೂ, ಅದು ಸರಿನೇ ನಂದಿನಿ, ನಾನು ಅದನ್ನೇ ಹೇಳ್ಬೇಕು ಅಂತಿದ್ದೆ. ಅವಳು ಎದ್ರಿಗೆ ಬಂದ್ಲಲ್ಲ, ಅದಕ್ಕೆ ನಾನು ಹೇಳ್ದೆ ಅಷ್ಟೇ, ಹೇಳೋವಷ್ಟು ಬುದ್ಧಿನ. ಅವ್ಳು ಕೇಳಿಲ್ಲ ಅಂದ್ರೆ ನಾವಿನ್ನೇನ್ ಮಾಡೋಕ್ಕಾಗುತ್ತೆ? ಬಾ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸ್ವಲ್ಪ ದಿನ ಆಗ್ಲಿ, ನಿನ್ ಸೀಮಂತ ಆಗಿ ನಿನ್ ಹೆರಿಗೆ ಗಿರಿಗೆ ಆಗ್ಲಿ, ಆಮೇಲೆ ನೋಡೋಣ. ಹೌದು ಅದಕ್ಕೆ ನಡೀರಿ. ಅದಕ್ಕೆ ನಮ್ಮಮ್ಮ ಅಪ್ಪನಿಗೆ ವಿಷಯ ಗೊತ್ತಿಲ್ಲ ಅಲ್ವಾ? ನಾನು ಅವಾಗ ವಿಷಯ ಹೇಳಕ್ ಬಂದಾಗ್ಲೂ ಅವ್ರು ಇರ್ಲಿಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಾದ್ರೆ. ಅಣ್ಣನಿಗೆ ಮಾತ್ರ ಗೊತ್ತು ಅಲ್ವಾ, ಸೂರ್ಯ ಅಣ್ಣನಿಗೂ ಗೊತ್ತಿಲ್ಲ. ಹ್ಞೂ ನಂದಿನಿ, ನಿಮ್ಮ ಅಪ್ಪ ಅಮ್ಮ ಇಬ್ರು ಮನೇಲಿ ಇರ್ಲಿಲ್ವಲ್ಲ, ಹಂಗಾಗಿ ಗೊತ್ತಿಲ್ಲ. ಈ ಮನೇಲಿ ಇರ್ಬೇಕೇನೋ ನಡಿ, ಹೇಳಿದ್ರೆ ತುಂಬಾ ಸಂತೋಷ ಪಡ್ತಾರೆ. ಸೂರ್ಯನೂ ಅಷ್ಟೇ ಎಲ್ಲೋ ಹೋಗಿರ್ಬೇಕೇನೋ, ಬರ್ತಾನೆ ಈಗ. ಅದಕ್ಕೆ ನಾನು ಕರ್ಕೊಂಡ್ ಬಂದಿದ್ದು, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗುವಂತೆ, ಅವ್ರಿಗೂ ವಿಷಯ ಹೇಳಿ ಅಂತಾನ. ಹಾ ಸರಿ ಅದಕ್ಕೆ ಬನ್ನಿ. ನಂದಿನಿ ಸುಸ್ತಾಗಿದ್ಯಾ? ಕೂತ್ಕೊ ಮಂಚದ ಮೇಕೆ. ಹ್ಞೂ ಸರಿ ಅದಕ್ಕೆ. ಹಾ, ಅಮ್ಮ ಏನು ಅಪ್ಪ ಏನು ಇದಾರೇನೋ, ಕರಿ ಬನ್ನಿ. ಅತ್ತೆ ಅತ್ತೆ. ಹ್ಞೂ ನಂದಿನಿ, ನಂದಿನಿನೂ ಬಂದ್ಬಿಟ್ಟಿದ್ದಾಳೆ. ಎಲ್ಗೋಗಿದೆ ನೀವು ಅವಾಗಿಂದನಾ? ಅತ್ತೆ, ನಂದಿನಿದು ಸೀಮಂತ ಇಟ್ಕೊಂಡಿದ್ದಾರೆ, ಅದಕ್ಕೆ ಸೀರೆ ತರಬೇಕು, ಬಟ್ಟೆ ತರಬೇಕು, ಬಾ ಅತ್ಗೆ ಅಂತ ಹೇಳಿ ಹೇಳಿ ಹೋಗಿದ್ರು, ಅದಕ್ಕೆ ಹೋಗಿದ್ವಿ. ಹೌದೇನಿ ನಂದಿನಿ, ಸೀಮಂತ ಇಟ್ಕೊಂಡವ್ರ ನಿಮ್ಮ ಮನೆಯವರು? ಹ್ಞೂನಮ್ಮ, ನಾಳೆನೆ. ಅವಾಗ್ಲೇ ಬಂದಿದ್ದೆ, ನೀವಿರ್ಲಿಲ್ಲ. ಅಣ್ಣ ಒಬ್ಬ ಇದ್ದ, ಚಂದ್ರು ಅಣ್ಣ, ಅವ್ನಿಗೆ ಹೇಳ್ಬಿಟ್ಟು ಅದ್ಕೆನ ಕರ್ಕೊಂಡು ಹೋಗಿದ್ದೆ ಬಟ್ಟೆ ತರಕ್ಕೆ ಅಂತಾನ. ನಮ್ಮ ಮನೆಯವರೇ ದುಡ್ಡು ಕೊಟ್ಟಿದ್ರು. ಅದ್ಗೇನು ಹಂಗೂನು ಕೊಡ್ಸಿದ್ದಾರೆ ಸೀರೆನ ನನಗೆ. 2000 ರೂಪಾಯಿ ಸೀರೆ ಕೊಡ್ಸಿದ್ದಾರೆ. ಅಣ್ಣನೇ ದುಡ್ಡು ಕೊಟ್ಟ, ನಂದಿನಿಗೆ ಸೀರೆ ತಗೊಂಬ ಅಂತಾನ. 2000 ರೂಪಾಯಿ ಸೀರೆ ಕೊಡ್ಸಿದ್ರು ಅತ್ತಿಗೆ ನನಗೆ. ಹೌದಾ? ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ನಮ್ಮ ನಂದಿನಿಗೆ ಸೀಮಂತ ಮಾಡ್ತಾರೋ ಇಲ್ವೋ, ನಾವಾದ್ರೂ ಮಾಡೋಣ ಅಂತ ನಾ ಅಂದ್ಕೊಂತಿದ್ದೆ. ಹೆಂಗೋ ನಿನ್ ಗಂಡನ ಮನೆಯವರೇ ಮಾಡ್ತಾರಲ್ಲ ಸದ್ಯ. ಹಾ ಬಿಡು.
ಹೂನಮ್ಮ, ನನ್ನ ಗಂಡ ಮಾಡ್ತೀನಿ ಅಂತ ಹೇಳಿದಾರೆ ಅವರೇನೆ. ನಾವೇನ್ ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡಕ್ ಹೋಗಲ್ಲ, ಇಲ್ಲೇನೆ ಅಲ್ಲಿ ದೇವಸ್ಥಾನದ ಹತ್ರನೇನೆ ಪೆಂಡಲ್ ಹಾಕ್ಬಿಟ್ಟು ಸಿಂಪಲ್ ಆಗಿ ಮಾಡ್ತೀವಿ. ಅಪ್ಪ ಬಂದ್ರೆ ಅಪ್ಪನಿಗೂ ಹೇಳ್ಬಿಡು. ಸರಿ ಅಮ್ಮ, ನಿಮ್ಮ ಅಪ್ಪ ಎಲ್ಕೋ ಹೋಗೈತಿ, ಬಂದಾಗ ಹೇಳ್ತೀನಿ ಬಿಡು. ಹಂಗಾರೆ ಸೀಮಂತ ಹಂಗಾರೆ ಇಲ್ಲೇ ಮಾಡ್ತೀರೇನು? ಯಾವ್ದನ ಚೌಟ್ರಿ ಗಿೌಟ್ರಿ ಮಾಡ್ಬೋದಿತ್ತೇನಮ್ಮ? ಅಯ್ಯೋ ಬೇಡ ಬಿಡಮ್ಮ, ನನ್ನ ಗಂಡ ಸಂಪಾದನೆ ಮಾಡೋದ್ರಲ್ಲಿ ಚೌಟ್ರಿ ಗಿೌಟ್ರಿ ಅಂದ್ರೆ ತುಂಬಾ ಜಾಸ್ತಿ ಖರ್ಚಾಗುತ್ತೆ, ಅದಕ್ಕೆ ನಾನೇ ಬೇಡ ಅಂತ ಹೇಳಿದೆ. ಅಯ್ಯೋ ಎಷ್ಟು ದೊಡ್ಡದಾಗಿ ಮಾಡಿದ್ರೆ ಏನಂತೆ ಬಿಡಮ್ಮ, ಪ್ರೀತಿ ಸಂತೋಷ ಇದ್ರೆ ಸಾಕು. ಸರಿ ಅಮ್ಮ ಆಯ್ತು. ಹೆಂಗೋ ಗಂಡ ಹೆಂಡತಿ ಇಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರ, ನಿನ್ನ ಅವನು, ಅವನ್ನ ನೀನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರ. ಓದಿಲ್ದೇ ಇದ್ರು ಬರ್ದಿಲ್ದೇ ಇದ್ರು ಹೆಂಗೋ ನಿನ್ನ ಚೆನ್ನಾಗಿ ನೋಡ್ಕೊಂತ ಇದ್ದಾನಲ್ಲ, ನಿನ್ನ ಇಷ್ಟನೆಲ್ಲ ನಾನು ನೆರವೇರಿಸ್ತಾ ಇದ್ದಾನಲ್ಲ, ಅಷ್ಟಕ್ಕೆ ಸಮಾಧಾನ ಬಿಡಮ್ಮ ನಮ್ಗೆ. ಅತ್ತೆ ಸೂರ್ಯ ಎಲ್ಲೋದತ್ತೆ? ಅಯ್ಯೋ ಅವನ ಆ ಗಂಗಾ ಭಾಗ ಕೇಳಿದ್ಲು ಅಂತೇಳಿ ಬೇಜಾರು ಮಾಡ್ಕೊಂಡಿದ್ನಲ್ಲ, ಅದೇ ಬೇಜಾರಲ್ಲಿ ಎಲ್ಲೋ ಹೋಗಿರ್ಬೇಕೇನೋ, ಹೊಲ್ ಕಡೆಗೆಲ್ಲೋ ಹೋಗ್ತೀನಿ ಅಂತಿದ್ದ, ಹೋಗಿದ್ದಾನೆ ಅನ್ಸುತ್ತೆ. ಆಗೋ ಬಂದೇ ಬಿಟ್ಟ. ಬಾರೋ ಸೂರ್ಯ, ಈಗ ತಾನೇ ನಿನ್ನ ನೆನೆಸ್ಕೊಂಡಿದ್ವಿ.
ಹೌದಾ ಅತ್ತಿಗೆ, ಏನ್ ಸಮಾಚಾರ? ನಂದಿನಿನೂ ಬಂದ್ಬಿಟ್ಟಿದ್ದಾಳೆ.
ಏನು ಇಲ್ಲ ಕಣ ಸೂರ್ಯ, ಅದೇ ನಂದಿನಿಗೆ ಸೀಮಂತ ಇಟ್ಕೊಂಡಿದ್ದಾರೆ, ಅದಕ್ಕೆ ನಾನು ಅವಳುನು ಬಟ್ಟೆ ತರಕ್ ಹೋಗಿದ್ವಿ.
ಹೌದಾ ನಂದಿನಿ, ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ, ಆದಷ್ಟು ಬೇಗ ಪುಟ್ಟು ಪಾಪು ಬರ್ಲಿ.
Thanks ಕಣೋ ಅಣ್ಣ. ಸರಿ, ಈ ಸೀಮಂತಕ್ಕೆ ನೀವೆಲ್ಲರೂ ತಪ್ಪದೆ ಬರಬೇಕು.
ಸರಿ ಆಯ್ತು ನಂದಿನಿ. ಅಲ್ಲ, ಇಷ್ಟ ಅರ್ಜೆಂಟ್ ಇಕ್ಕೊಂಡ್ರೆ ಹೆಂಗೆ? ಸ್ವಲ್ಪ ದಿನ ಟೈಮ್ ಇದ್ದಿದ್ರೆ ನಾವು ಏನಾದ್ರೂ ಗಿಫ್ಟ್ ಕೊಡಿಸ್ಬೋದಾಗಿತ್ತು. ಏನು ಮಾಡೋದೀಗ?
ಅಯ್ಯೋ ಪರವಾಗಿಲ್ಲ ಅಣ್ಣ, ನಿನಗೆ ಏನ್ ತರಕ್ ಇಷ್ಟ ಆಗುತ್ತೋ ಅದನ್ನೇ ತಗೊಂಬ. ಸಾಕು, ಸಿಂಪಲ್ ಆಗಿರೋದೇ ಕೊಡ್ಸು. ಅತ್ತಿಗೆ ನನಗೆ 2000 ರೂಪಾಯಿ ಸೀರೆ ಕೊಡ್ಸಿದ್ದಾರೆ.
ಅಷ್ಟೇನಾ? ಅಯ್ಯೋ ಅತ್ತಿಗೆ, ನಮ್ಮ ನಂದಿನಿ ಇರೋ ಇದಕ್ಕೆ ನಾವಿರೋ ಇದಕ್ಕೆ ಅವಳಿಗೆ ಬರೀ 2000 ರೂಪಾಯಿ ಸೀರೆನಾ? ಮಿನಿಮಮ್ ಅಂದ್ರೆ ಒಂದು 5000 ರೂಪಾಯಿ ಸೀರೆ ತರಬೇಕಿತ್ತು.
ಬೇಡ ಅಣ್ಣ, ಸಾಕು 2000 ರೂಪಾಯಿ ಸೀರೆನೆ. ನನಗೇನು ಅಷ್ಟು ಜಾಸ್ತಿ ರೇಟಿನ ಸೀರೆ ಉಡ್ಬೇಕು ಅಂತ ಏನು ಆಸೆ ಇಲ್ಲ. 2000 ರೂಪಾಯಿ ಏನು ಕಡಿಮೆ ಆಯ್ತೇನೋ, ಅದು ಜಾಸ್ತಿನೇ. ಸುಮ್ಮನೆ ಇರು.
ಅಲ್ಲ, ನಿನ್ನ ಮದುವೆ ಅಂತೂ ನಾವು ಗ್ರ್ಯಾಂಡಾಗಿ ಮಾಡಲಿಲ್ಲ, ಇದ್ರಲ್ಲಾದ್ರೂ ಒಂದು ಚೆನ್ನಾಗಿರೋ ಇನ್ನೊಂದು ಸ್ವಲ್ಪ ಜಾಸ್ತಿ ರೇಟಿನ ತರ್ಬೋದಿತ್ತೇನೋ ಅಂತ ಹೇಳ್ದೆ ಅಷ್ಟೇನೆ. ಆಯಿತು ಬಿಡು, ನಾನು ನನ್ನ ಕಡೆಯಿಂದ ನಿನಗೊಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟೇ ಕೊಡ್ತೀನಿ.
<laughs> ಸರಿ ಆಯ್ತು ಅಣ್ಣ, ನಿನ್ನಿಷ್ಟ, ನೀನೇನ್ ತಂದ್ರು ಸಂತೋಷನೇ. ನಂದಿನಿ, ಕುಡಿಯಕ್ಕೆ ಏನ್ ತರ್ಲಿ? ಊಟ ಮಾಡ್ತೀಯೋ ಅಥವಾ ಏನಾದ್ರೂ ಶರ್ಬತ್ತೋ ಇಲ್ಲ ಮಜ್ಜಿಗೆ ಏನಾದ್ರೂ ಮಾಡ್ಕೊಡ್ಲೋ?
ಅಯ್ಯೋ ಅತ್ತಿಗೆ, ಏ ಕುಡಿಯೋದು ಬೇಡ, ಏನು ಬೇಡ, ಏನಾದ್ರೂ ಅಡುಗೆ ಮಾಡಿ ಊಟ ಮಾಡ್ಕೊಂಡೇ ಹೋಗ್ತಾಳೆ.
ಅಯ್ಯೋ ಸೂರ್ಯ, ನನಗೂ ಗೊತ್ತಿದೆ ಸೂರ್ಯ, ನಾನು ಅವಳುನು ಟೌನಲ್ಲಿ ಮಸಾಲೆ ದೋಸೆ ತಿನ್ಕೊಂಬಂದ್ವಿ, ಹೊಟ್ಟೆ ಏನು ಹಸಿವಿಲ್ಲ ಅಂತ ಅವಳೇ ಹೇಳಿದ್ಲು. ಅದಕ್ಕೆ ಮಜ್ಜಿಗೆನೋ ಇಲ್ಲ ಶರ್ಬತ್ತೋ ಏನಾದ್ರೂ ಮಾಡ್ಕೊಡೋಣ, ತಣ್ಣಗಿರುತ್ತೆ ಅಂತ ಕೇಳಿದೆ ಅಷ್ಟೇನೆ. ಅವಳು ಊಟ ಮಾಡ್ತೀನಿ ಅಂದ್ರೆ ಏನಾದ್ರೂ ಮಾಡ್ಕೊಡ್ತೀನಿ. ನಂದಿನಿ, ಊಟ ಮಾಡ್ತೀಯಾ? ಬೇಡ ಅತ್ಗೆ, ಅಯ್ಯೋ ನಾವು ಮಸಾಲೆ ದೋಸೆ ತಿಂದ್ವಲ್ಲ, ಅದೇ ಹೊಟ್ಟೆ ತುಂಬಿರೋದಿನ್ನು ಹಸಿವಾಗಿಲ್ಲ. ಒಂದ್ ಲೋಟ ಮಜ್ಜಿಗೆ ಕೊಡಿ ಸಾಕು, ಕುಡ್ಬಿಟ್ಟು ನಮ್ಮ ಮನೆಗೆ ಹೋಗೋಣ. ಸರಿ ಆಯ್ತು. ಸೂರ್ಯ, ನೀನು ಕುಡಿತೀಯನೋ ಮಜ್ಜಿಗೆ? ಮಸಾಲೆ ಹಾಕ್ಬಿಟ್ಟು ಮಾಡ್ಕೊಂಡ್ ಬರ್ತೀನಿ.
ಹ್ಞೂ ಅತ್ತಿಗೆ, ಕುಡಿತೀನಿ, ತಗೊಂಬನ್ನಿ.
ನಿಮಗೂ ಮಾಡ್ಕೊಂಡ್ ಬರ್ತೀನಿ. ಸರಿ ಆಯ್ತಮ್ಮ, ಮಾಡ್ಕೊಂಬರಕ್ ಹೋಗಿ. ನಿನ್ಗೂ ಒಂದ್ ಲೋಟ ಮಾಡ್ಕೊಂಡು 4 ಜನಕ್ಕೂ ತಗೊಂಬ. ಸರಿ ಅತ್ತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.